ನಮಸ್ಕಾರ ನಮಸ್ಕಾರ ನಮಸ್ಕಾರ. ಇವತ್ತು ಬಂದಿದ್ದೀವಿ Chandru best of best ಕಿಚನ್ಗೆ ಬಂದು ಚಳಿಗಾಲಕ್ಕೆ ಒಂದು ಹಿತ್ಕಿನ ಬೇಳೆ ಸಾರು ಮಾಡಬೇಕು. ವೆಜ್ಜಲ್ಲಿ ಅದು ಹಿತ್ಕಿನ ಬೇಳೆ ಸಾರು ನಿಮಗೆಲ್ಲ ಖುಷಿಯಾಗಿ ತಿನ್ನಿಸ್ಬೇಕು ಅಂತ ಬಂದಿದ್ದೀನಿ Chandru best of best ಕಿಚನ್ಗೆ. ನೋಡ್ತಾ ಇರಿ, ಏನೇನು ಸಾಮಗ್ರಿ ಬೇಕು, ಯಾವ ಥರ ಕಟ್ ಮಾಡಬೇಕು ನೋಡ್ಕೊಂಬಿಡೋಣ, ಬೇಗ ಮಾಡ್ಕೊಂಬಿಡೋಣ. ಬನ್ನಿ, ನಿಮ್ಮ ಪ್ರೀತಿ ತನ್ನಿ. ಈಗ ನೋಡಿ, ಚಾಕು ತೊಗೊಂಡಿದ್ದೀವಿ. ಈರುಳ್ಳಿನ ಒಂದು ಒಗ್ಗರಣೆಗೋಸ್ಕರ ನೋಡಿ, ಈರುಳ್ಳಿ ಎಲ್ಲ ಕಟ್ಟಾಯಿತು. ಇದಾದಮೇಲೆ ಒಗ್ಗರಣೆಗೆ ಒಂದು ಸ್ವಲ್ಪ ಈರುಳ್ಳಿ ಕಟ್ ಮಾಡ್ಕೊಳ್ಳೋಣ, ಒಂದು ಅರ್ಧ. ನೋಡಿ, ಇದು ಬಂದು ಮಸಾಲೆಗೆ, ಇದು ಬಂದು ಒಗ್ಗರಣೆಗೆ. ಈಗ ಸ್ವಲ್ಪ ಶುಂಠಿ ಬೇಕು. ನೋಡಿ, ಇವಾಗ ಇದು ಶುಂಠಿ ಕಟ್ಟಾಗಿದೆ. ಈಗ ಚ ಈರುಳ್ಳಿ ಮಸಾಲೆಗಾಯಿತು. ಈಗ ಮಸಾಲೆಗೆ ಏನೇನು ಬೇಕು ಅಂತ ನಿಮಗೆಲ್ಲ ತೋರಿಸ್ಬಿಡ್ತೀನಿ. ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ, ಕಟಿಂಗೆಲ್ಲ ಆಗಿದೆ. ಈಗ ಇದಕ್ಕೆ ಒಂದು ಎಂಟು ಗುಂಟೂರು ಮೆಣಸಿನ್ಕಾಯಿ ನೋಡಿ, ಒಂದು ಎರಡು ಮೂರು ನಾಲ್ಕು ನಾಲ್ಕು ಎಂಟು, ಒಂದು ನಾಲ್ಕು ಚಿಕ್ಕಬಳ್ಳಾಪುರ ಮೆಣಸಿನ್ಕಾಯಿ, ಒಂದು ಎರಡು ಹಸಿಮೆಣ್ಸಿನ್ಕಾಯಿ, ಒಂದು ಎರಡು ಸ್ಪೂನು ಧನಿಯಾ. ಇದಕ್ಕೆ ಧನಿಯಾ ಮುಂದೆ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ಧನಿಯಾ, ಇದು ಈರುಳ್ಳಿ, ಇದನ್ನು ಸ್ವಲ್ಪ ಎಣ್ಣೆಲಿ ಹುರ್ಕೋಬೇಕು. ಫಸ್ಟು ನಾವೇನು ಮಾಡಬೇಕು ಅಂದರೆ, ಬೇಳೆ ಬೇಯಿಸ್ಕೋಬೇಕು ಅಂದರೆ ಪಕ್ಕದಲ್ಲಿ ಬಿಸಿನೀರು ಕಾಯ್ತಾ ಇರಬೇಕು. ಬೇಳೆಗೆ ಯಾವುದೇ ರೀತಿ ತಣ್ಣೀರು ಹಾಕೋಂಗಿಲ್ಲ, ಅದು ಹಿತ್ಕಿನ ಬೇಳೆ ಅಲ್ವಾ. ಒಂದು ಚೂರು ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿಗೆ ಇನ್ನೂ ಒಂದು ಮಸಾಲೆ ಇದೆ, ಅದು ಕಾಯಿ ಮಸಾಲೆ, ಇದನ್ನು ಸಪ್ರೇಟಾಗಿ ಇಟ್ಟಿರ್ತೀನಿ. ಈಗೆಲ್ಲ ರೆಡಿಯಾಗಿದೆ. ಈಗ ಏನಿದ್ರು ಒಲೆ ಉರಿಯೋದೇ, ಬಾಣಲಿ ಇಡೋದೆ. ಈಗ ಇದಕ್ಕೆ ಸ್ವಲ್ಪ ಎಳೆ ಕಾವಿನಲ್ಲಿ ಇಟ್ಟು ಬಿಡುತ್ತೇನೆ. ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ಎಣ್ಣೆಯನ್ನು ಇದಕ್ಕೆ ಬಿಡುತ್ತೇನೆ.
ಎಣ್ಣೆ ಕಾದಿದೆ. ಎಂಟು ಗುಂಟೂರು ಮೆಣಸಿನ್ಕಾಯಿ, ನಾಲ್ಕು ಚಿಕ್ಕಬಳ್ಳಾಪುರ, ಎರಡು ಹಸಿಮೆಣ್ಸಿನ್ಕಾಯಿ, ಎರಡು ಸ್ಪೂನು ಧನಿಯಾ. ನೋಡಿ, ಈ ಥರ ಎಲ್ಲ ಚೆನ್ನಾಗಿ ಹುರ್ಕೋಬೇಕು. ಇದಕ್ಕೆಲ್ಲ ಏನಂದರೆ ಸ್ವಲ್ಪ ಸ್ವಲ್ಪ ಎರಡು ಚಕ್ಕೆ, ಎರಡು ಲವಂಗ, ಜಾಸ್ತಿ ಮಸಾಲೆ ಹಾಕಿದ್ರೆ ಸಾರು ರುಚಿ ಬರೋಲ್ಲ. ಅದರಿಂದ ನೋಡಿ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕಿದ್ದೀವಿ. ಈಗ ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಇದಕ್ಕೆ ಹಾಕ್ಕೊತೀನಿ. ಒಟ್ಟು ಎರಡು ಮಸಾಲೆ ಇರುತ್ತೆ ಇದಕ್ಕೆ, ಒಂದು ಕಾಯಿ ಮಸಾಲೆ, ಒಂದು ಇದು. ಇದನ್ನು ಇವಾಗ ಆಯಿಲಲ್ಲಿ ಚೆನ್ನಾಗಿ ಸ್ವಲ್ಪ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಸ್ವಲ್ಪ ಈರುಳ್ಳಿ ಕೆಂಪಾರ ಬರೋದಕ್ಕೆ ಸ್ವಲ್ಪ ಕಾಳುಮೆಣಸು, ಇದು ಕಲ್ಲುಪ್ಪು. ಈಗ ನೋಡಿ ಚೆನ್ನಾಗಿ ಹುರಿದೇ ಇದೆ. ಈಗ ಸ್ವಲ್ಪ ಸ್ವಲ್ಪ ಕೊತ್ತಂಬರಿ. ನೋಡಿ, ಇಲ್ಲೇ ಅಡುಗೆ ಮಾಡೋಕ್ಕೆ ಮುಂಚೆನೇ ಸ್ಮೆಲ್ ಘಮ ಘಮ ಅಂತ ಬಂದ್ಬಿಡ್ತೀವಿ. ಹುರಿದಾಗ ಆ ಸ್ಮೆಲ್ ಸ್ವಾದ ಇದೆಯಲ್ಲ, ಮಜಾನೋ ಮಜಾ. ಈಗ ಇದು ಚೆನ್ನಾಗಿ ಹುರಿದಿದ್ದೀವಿ. ಇದನ್ನು ತೆಗೆದು ಪಕ್ಕದಲ್ಲಿಟ್ಟು ಒಂದು ಐದು ನಿಮಿಷ ಆರಿಸಿದ ಮೇಲೆ ಮಿಕ್ಸಿಗೆ ಹಾಕೋದು ಅಂತ ರುಬ್ಬೋದು. ಅದು ನೆಕ್ಸ್ಟ್ ಆದಮೇಲೆ ಏನೇನು ಬೇಕು ಅಂತ ಸಾಮಗ್ರಿ ಒಂದು ಸಲ ತೋರಿಸ್ಬಿಡ್ತೀನಿ, ಅದನ್ನು ನೋಡಿ ಬೇಗ ಮಾಡಿ. ನೋಡಿ ಇವಾಗ ಆಗಿದೆ. ಎರಡು ಚಕ್ಕೆ, ಎರಡು ಲವಂಗ, ಒಂದು ಚೂರೇ ಚೂರು ಕಾಳುಮೆಣಸು, ಎಲ್ಲ ಸ್ವಲ್ಪ ಸ್ವಲ್ಪ, ಒಂದು ಸ್ಪೂನ್ ಗಸಗಸೆ, ಒಂದು ಸ್ಪೂನ್ ಹುರ್ಗಡ್ಲೆ, ಆಮೇಲೆ ಈಗ ಇಲ್ಲಿ ಕಟ್ ಮಾಡಿಟ್ಟಿದೆ ಶುಂಠಿ, ಆಮೇಲೆ ಬೆಳ್ಳುಳ್ಳಿ. ನೋಡಿ ಇಷ್ಟು. ಈಗ ಇದಕ್ಕೆ ಒಂದೇ ಒಂದು ಸ್ವಲ್ಪ ನಮ್ಮ ಹುಡುಗ ಹೋಗವನೆ, ಕಾಯಿ ತುರ್ಕೊಂಬರ್ತಾವನೆ, ತುರಿದಾದ್ಮೇಲೆ ತೋರಿಸ್ತೀನಿ. ಇಷ್ಟೇ ಇಷ್ಟು ಕಾಯಿ ತುರಿ. ಈಗ ಏನು ಮಾಡಬೇಕು ಅಂದರೆ, ಈ ಇದ್ಕಿನ ಬೇಳೆ ಬೇಯಿ ಮಾಡಬೇಕು ಅಂದಾಗ ಸ್ವಲ್ಪ ನೀರು ಕಾಯಿಸ್ಕೋಬೇಕು. ಆ ನೀರು ಕಾಯಿಸ್ಕೋಬೇಕು ಅಂದರೆ ನೀವು ಕಾಯ್ತಾ ಇರಬೇಕು. ನೀರು ಕಾದ್ಬಿಡಲಿ. ನೀರು ಕಾಯ್ತಾ ಇದ್ದಂಗೆ ಬೇಳೆ ರೆಡಿ ಇದೆ ನೋಡಿ. ಇದ್ಕಿನ ಬೇಳೆ ನೋಡಿ, ಎಲ್ಲ ಚಕ್ಕೆ, ಲವಂಗ, ಗಸಗಸೆ, ಇದು ಶುಂಠಿ, ಬೆಳ್ಳುಳ್ಳಿ, ಇದ್ರ ಜೊತೆಗೆ ಇಷ್ಟೇ ಇಷ್ಟು ಕಾಯಿ ತುರಿ. ಇಷ್ಟನ್ನು ಮಿಕ್ಸಿಲೆಲ್ಲ ಹೋಗೋದು ಅಂತ ರುಬ್ಬೋದು. ಇಲ್ಲಿ ಮಾಡಿ ಹಾಕಿ ಕೊಡುತ್ತಾ ಇರೋದೇ ರುಚಿ, ತಿಂತಾ ಇರೋದೇ. ಅಣ್ಣ ತಗೊಂಡೋಗೋಣ. ಈಗ ಫಸ್ಟ್ ಸೆಕೆಂಡ್ ಫಸ್ಟು ಇದು, ಸೆಕೆಂಡು ಅದು, ಎರಡು ಗಂಧ ಆಗಬೇಕು, ರುಚಿಯಾಗಿ ಬರಬೇಕು ಅಂದರೆ ನಮ್ಮ ಹುಡುಗ ತೊಗೊಂಡೋಗ್ತಾನೆ, ರುಬ್ಕೊಂಬರ್ತಾನೆ. ಹೋಗೋಣ, ರುಬ್ಕೊಂಡು ಬಂದ್ಬಿಡೋಣ. ಇವತ್ತು ಮಡಿಕೆಯಲ್ಲಿ ಹಳ್ಳಿಯ ಶೈಲಿಯಲ್ಲಿ ಮಾಡಿಬಿಡೋಣ ಅಂದರೆ ಸೌದೆ ಒಲೆಯಲ್ಲಿ ಮಾಡಬೇಕು ಅಂತಿದ್ದೆ, ಚಳಿ ಬೇರೆ ಐತಿ, ಸೌದೆ ಉರಿತಾ ಇಲ್ಲ. ಇದ್ದೇ ಇದೆಯಲ್ಲ, ಈಗ ಗ್ಯಾಸು ಹಾಕ್ಬಿಡೋಣ. ಈಗ ಬಾ ತ ಇಟ್ಟಿದ್ದೀನಿ. ಈಗ ಇದಕ್ಕೆ ಒಂದು ಒಂದು ಎರಡು ಚಮಚದಷ್ಟು ಎಣ್ಣೆ, ಸ್ವಲ್ಪ ಸ್ವಲ್ಪ ಸಾಸಿವೆ ಹಾಕಬೇಕು, ಚಟಾಪಟ ಅಂತ ಇರಬೇಕು. ಅಷ್ಟರೊಳಗೆ ಇದಕ್ಕೆ ಸ್ವಲ್ಪ ಇದು ಜೀರ್ಣ ಗ್ಯಾಸ್ಟ್ರೋ ಗೀಸಲ್ಲಾಗುತ್ತೆ, ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕೋತೀವಿ. ಅದಾದಮೇಲಿಂದ ಸ್ವಲ್ಪ ಸ್ವಲ್ಪ ಕರಿಬೇವು. ನೋಡಿ ಸೌಂಡ್ ಸ್ಟಾರ್ಟ್ ಆಯಿತು. ಅಣ್ಣ ಚಟಾಪಟ ಚಟಾಪಟ. ಏನಂದರೆ ಇದ್ಕಿನ ಬೇಳೆ ಸ್ವಲ್ಪ ಗ್ಯಾಸ್ಟ್ರಿಕ್ ಅಂತ, ಗ್ಯಾಸು, ಅದಕ್ಕೆ ಸ್ವಲ್ಪ ಜೀರಿಗೆ ಸಾಸಿವೆ ಹಾಕ್ಕೊಂಬಿಟ್ರೆ ಗ್ಯಾಸ್ಟ್ರಿಕ್ ಹೊಡೆದಾಕ್ಬಿಡುತ್ತೆ. ಹಾಂ ನೋಡಿ ಈಗ ಅದಾಯಿತು. ಈಗ ನಾನು ಸ್ವಲ್ಪ ಸ್ವಲ್ಪ ಈರುಳ್ಳಿ ಕಟ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಹಾಕ್ಬಿಡೋದು. ಈಗ ಈರುಳ್ಳಿ ಆಯಿತು. ಈಗ ನೋಡಿ ಇದಕ್ಕೆ ಒಂದು ಅರ್ಧ ಕೆ ಜಿಯಷ್ಟು ಈರ ಅವರೆಕಾಯಿ ತೊಗೊಂಡು ಇದ್ಕಿನ ಬೇಳೆನ ಮಾಡಿದ್ದೀವಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು, ಸ್ವಲ್ಪ ಸ್ವಲ್ಪ ಅರಿಶಿನ, ಇದನ್ನು ಹಿಂಗೆ ಇದ್ರ ಜೊತೆಗೆ ಏನಂದ್ರೆ ತಣ್ಣೀರು ಹಾಕ್ಬಿಟ್ರೆ ಇದ್ಕಿನ ಬೇಳೆ ಬೇಯಲ್ಲ. ಅದರಿಂದ ಏನು ಮಾಡಿದ್ದೀನಿ, ಪಕ್ಕದಲ್ಲೇ ನಿಮಗಾಗಿ ನೀರು ಕಾಯಿಸ್ಕೊಂಡಿದ್ದೀನಿ. ಈಗ ನೀರು ಹಾಕೇ ಬಿಡೋದು, ಒಂದು ಎರಡು ಕಪ್ಪಷ್ಟು. ಅದೇ ಇದು ಬೇಯ್ತಾ ಇರಲಿ, ಅಲ್ಲಿ ಮಸಾಲೆ ರುಬ್ತಾ ಇರುತ್ತೆ. ಆಹಾ ಅನ್ಬೇಕು, ಮಾಡ್ಕೊಂಡು ತಿನ್ನಬೇಕು. ಮುದ್ದೆ ಜೊತೆ, ಇಡ್ಲಿ ಜೊತೆ, ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ಇದು. ಅದು ಈ ಚಳಿಗಾಲದಲ್ಲಿ ನಾವು ಮಟನ್ ಕೈಮಾಗೆ ಹಾಕ್ತೀವಿ, ಮಟನ್ ಸಾರಿಗೆ ಹಾಕ್ತೀವಿ. ಈ ರುಚಿ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ, ಆಹಾ ಅಂತೀರ. ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್. ನಾವು ಕೈಮಾಗೂ ಹಾಕ್ತೀವಿ, ಮಟನ್ ಸಾರಿಗೆ ಹಾಕ್ತೀವಿ, ಬೋಟಿಗೆ ಹಾಕ್ತೀವಿ, ಅವರೆಕಾಳು ಹಾಕ್ತೀವಿ, ಇದೆಲ್ಲ ರುಚಿ ಬರುತ್ತೆ. ಇವತ್ತು ನಿಮಗೆ ಫಸ್ಟು ಚಳಿಗಾಲಕ್ಕೆ ಬಂದಿರೋ ಅವರೆಕಾಯಿ ತೊಗೊಂಡು ನಿಮ್ಮ ಕೈಯಲ್ಲಿ ನಮ್ಮಮ್ಮ ಹೇಳಿ ತುಂಬ ರುಚಿಯಾಗಿ ತೋರಿಸಿದ್ರು. ಅದನ್ನು ನಿಮಗೆಲ್ಲ ತೋರಿಸಿ ನಿಮ್ಗೆ ವರ್ಣನೆ ಮಾಡಿ ಒಂದು ಅಡುಗೆ ಮಾಡೇ ಬಿಡೋಣ, ಖುಷಿಯಾಗಿ ತಿನ್ನಿಸ್ಬಿಡೋಣ ಅಂಥೇಳಿ ನಮ್ಮ ಹುಡುಗ ರುಬ್ಬಕ್ಕೆ ಹೋಗೋನೇ ಬೇಯ್ತಾ ಇದೆ. ಇನ್ನು ಎರಡು ನಿಮಿಷದಲ್ಲಿ ಬೇಯ್ತಾ ಇರುತ್ತೆ. ಅವ್ರು ರುಬ್ಕೊ ಬರ್ತಾನೆ, ಮಸಾಲೆ ಬಿಡೋದೆ, ಹತ್ತು ನಿಮಿಷಕ್ಕೆ ತಿನ್ನಿಸೇ ಬಿಡೋದು. ಈಗ ನೋಡಿ ಬೇಳೆ ಬೆಂದಿದೆ ನೋಡಿ. ಈಗ ಮಸಾಲೆ ತರ್ತಾ ಇದ್ದಾನೆ ಅಣ್ಣ, ತಗೊಬರೋಣ.
ನೋಡಿ ಈ ಥರ ರುಬ್ಬಿದ್ದಾರೆ. ಇದಕ್ಕೂ ಅಷ್ಟೇ ಯಾವುದೇ ಕಾರಣಕ್ಕೂ ತಣ್ಣೀರು ಹಾಕ್ಬಾರ್ದು. ಅದಕ್ಕೆ ಪಕ್ಕದಲ್ಲಿ ಇದು ಇಟ್ಕೊಂಡಿದ್ದೀನಿ. ಈಗ ಇದೊಂದು ಹತ್ತು ನಿಮಿಷ ಚೆನ್ನಾಗಿ ಕುದ್ಬಿಡ್ಲಿ. ಈಗ ಕುದ್ಬಿಟ್ಟು ಇದಕ್ಕೆ ಮುಚ್ಚಿಬಿಡೋಣ ಒಂದು ಹತ್ತು ನಿಮಿಷ. ಇನ್ನೊಂದು ಮಸಾಲೆ ರೆಡಿಯಾಗಿದೇನಪ್ಪ? ರೆಡಿ ಇದೆಯಾ? ಹಾಂ, ಒಳ್ಳೆ ಹುಡುಗ, ಚೆನ್ನಾಗಿ ರುಬ್ಬಿದ್ಯಾ ಗಂಧ? ಯಾವಾಗಲೂ ಗಂಧ ಇದ್ದರೆ ಮಸಾಲೆ ಮಜಾ ಇರುತ್ತೆ. ಈಗ ನೋಡಿ ಮಸಾಲೆ ರೆಡಿಯಾಗಿ ಕುದೀತಾ ಇದೆ. ಈಗ ಇದನ್ನು ಪಕ್ಕದಕ್ಕೆ ಸ್ವಲ್ಪ ಹಾಕಿ ತಿರುಗಿಸ್ಬಿಡೋಣ. ಅಣ್ಣ ಕಾಯಿ ಮಸಾಲೆ ತೊಗೊಂಬಿಡೋಣ, ಒಳ್ಳೆ ಹುಡುಗ ನೀನು. ನೋಡಿ ಇದಕ್ಕಿನ ಬೇಳೆ ಸಾರು, ಈಗ ಕಾಯಿ ಹಾಲು, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಕಾಯಿ ಎಲ್ಲ ಇದಕ್ಕೆ ಹಾಕಿದ್ವಿ. ಇದು ತುಂಬ ತೆಳುವಾಗಿ ಮಾಡಬಾರ್ದು ಸಾರನ್ನ, ಯಾವಾಗಲೂ ಸ್ವಲ್ಪ ಗಟ್ಟಿಗಿರಬೇಕು. ಆವಾಗಲೇ ಪೂರಿ ಜೊತೆ, ಇಡ್ಲಿ ಜೊತೆ, ಮುದ್ದೆ ಜೊತೆ, ಅನ್ನದ ಜೊತೆ ತುಪ್ಪ ಹಾಕೊಂಡು ಕಲ್ಸ್ಕೊಂಡು ಬಾರಿಸ್ತಾಯಿದ್ರೆ ಕೇಳ್ತಾ ಇರ್ಬೇಕು ನೀವು, ಅಂಕಲ್ ಈ ಥರ ಮಾಡ್ತಾಯಿರಿ, ನಮಗೂ ಅಡುಗೆ ತೋರಿಸ್ತಾಯಿರಿ ಅಂತ. ಈಗ ಆಯಿತು, ಇದನ್ನು ಮುಚ್ಚುವುದು. ಒಂದು ಐದು ನಿಮಿಷ ಆದಮೇಲೆ ಚೆನ್ನಾಗಿ ಮರಳುತ್ತೆ. ಮರಳಾದಮೇಲೆ ನಿಮಗೆ ಬೌಲಲ್ಲಿ ಹಾಕುತ್ತೆ, ಹೆಂಗೆ ಮಾಡಿದ್ದೀನಿ ಅಂತ ತೋರಿಸ್ಬಿಡ್ತೀನಿ. ನೋಡಿ ಈಗ ಚೆಂದಾಗಿ ಮರಳ್ತಾ ಇದೆ. ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಉದುರಿಸ್ಬೋಣ ಪರಿಮಳಕ್ಕಾಗಿ. ಈಗ ನೋಡಿ ಬೇಳೆ ಹೂವು ಹೂವು ಬೆಂದಂಗೆ ಬೆಂದ್ಬಿಟ್ಟಿದೆ. ಚಳಿಗಾಲಕ್ಕೆ ಹಿತ್ಕಿನ ಬೇಳೆ ಸಾರು ರೆಡಿ ಆಗಿಬಿಟ್ಟಿದೆ. ಇನ್ನೇನಿದ್ರು ಬಡಿಸೋದೆ, ಖುಷಿ ಖುಷಿಯಾಗಿ ನಿಮಗೆಲ್ಲ ತಿನ್ನಿಸೋದೆ. ಈಗ ಇಂಧನ ಆಫ್ ಮಾಡೋಣ. ಈಗ ನೋಡಿ ಎಲ್ಲ ರೆಡಿಯಾಗಿದೆ. ಅಣ್ಣ ಬೋಲ್ ಕೊಟ್ಬಿಡೋಣ. ಕೊಟ್ಬಿಟ್ರೆ ನಮ್ಮ ಪ್ರೇಕ್ಷಕರಿಗೆ ತೋರಿಸ್ಬಿಟ್ಟು ಇವತ್ತು ಚಳಿಗಾಲದ ಅಧಿವೇಶನ ಅಂದಂಗೆ ಚಳಿಗಾಲದ ಹಿತ್ಕಿನ ಬೇಳೆ ಸಾರನ್ನ ಬಾರಿಸ್ಬಿಡೋದು, ಖುಷಿಯಾಗಿ ತಿನ್ನಿಸ್ಬಿಡೋದು. ಈಗ ನೋಡಿ ಚೆನ್ನಾಗಿ ಮರಳಿ ರುಚಿಯಾಗಿ ರೆಡಿಯಾಗಿದೆ. ಇದನ್ನು ಪಕ್ಕಕ್ಕಿಡುವುದು, ಉಣಬಡಿಸಲು ತಟ್ಟೆಗೆ ರೆಡಿ ಮಾಡಿದ ನಮ್ಮ ಹುಡುಗ ತರುವುದು, ನಿಮಗಾಗಿ ಇದರ ಮೇಲೆ ಇಟ್ಟು.
ನೋಡಿ ಈಗ ರೆಡಿ ಆಗಿಬಿಟ್ಟಿದೆ ಹಿತ್ಕಿನ ಬೇಳೆ ಸಾರು. ಮನೇಲಿ ಮುದ್ದೆ ಮಾಡೋದು, ಪೂರಿ ಜೊತೆ ತಿನ್ನೋದು, ಅನ್ನದ ಜೊತೆ ಕಲಿಸ್ಕೊಂಡು ಬಾರಿಸ್ತಾ ಇದ್ದರೆ ನೀವು Chandru Best Of Best ನೋಡಬೇಕು, ಕಾಮೆಂಟ್ಸ್ ಮಾಡಬೇಕು, ಲೈಕ್ ಮಾಡಬೇಕು, ಬೆಲ್ ಬಟನ್ ಒಂದು ಸಲ ಒತ್ಬಿಡಬೇಕು. ಏನಂತೀರಾ? ನಮಸ್ಕಾರ. ನೋಡಿ ಹೆಂಗಿದೆ ನೋಡಿ, ಹಿತ್ಕಿನ ಬೇಳೆ ಸಾರು ಮಾಡಿದ್ದೀನಿ, ಖುಷಿಯಾಗಿ ನೀವೆಲ್ಲ ನೋಡಿದ್ದೀರಾ ಅನ್ಕೊತೀರಾ. ಚಂದ್ರು ಬೆಸ್ಟ್ ಆಫ್ ಬೆಸ್ಟ್ಗೆ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪ್ರೀತಿಗೆ ಯಾವಾಗಲೂ ಕಾಯ್ತಾ ಇರ್ತೀವಿ. ಚಂದ್ರು ಕ್ಯಾಟರ್ಸ್ ಇದೆ, ನೀವೆಲ್ಲ ಆರ್ಡ್ರ್ ಮಾಡ್ಬೋದು. ಮನೆಗೆ ಐವತ್ತು ಜನ ಆಗಲಿ, ಐನೂರು ಜನ ಆಗಲಿ, ಐದು ಸಾವಿರ ಜನಕ್ಕಾಗಲಿ ಮಾಡಿಕೊಡ್ತೀನಿ. ಖುಷಿಯಾಗಿ ತಿನ್ನಬೇಕು, ಅದು ಮನೆ ಶೈಲಿಯಲ್ಲಿ. ಹೋಗಿ ಬರುತ್ತೇನೆ, ಪ್ರೀತಿ ತರುತ್ತೇನೆ.